Prajwal Revanna passport ಅನ್ನ ರದ್ದುಪಡಿಸಲಿಲ್ಲ ಕೇಂದ್ರ ಸರ್ಕಾರ. ಈ ವಿಚಾರವಾಗಿಯೂ ಕೂಡ RB Timmapur ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಇಂಥ ಸೀರಿಯಸ್ ಕೇಸ್ನಲ್ಲಿದ್ದಾರೆ, ಆದರೆ ಕೇಂದ್ರ ಸರ್ಕಾರ ಇದನ್ನು ಪರಿಗಣಿಸಿ ಪಾಸ್ಪೋರ್ಟ್ ಅನ್ನ ಈವರೆಗೆ ರದ್ದು ಮಾಡಬೇಕಾಗಿತ್ತು, ಆದರೆ ರದ್ದು ಮಾಡಿಲ್ಲ, ಅದು ತುಂಬಾ ಬೇಸರದ ವಿಷಯ ಅಂತ ಬಾಗಲಕೋಟೆಯ ಉಸ್ತುವಾರಿ ಸಚಿವ RB Timmapur ಹೇಳಿಕೆ ಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣನ ಗಂಭೀರವಾದ ಪ್ರಕರಣಕ್ಕೆ ಕೇಂದ್ರ ಸೈಲೆಂಟ್ ಆಗಿದೆ. ಇಂಥ ಹೀನ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರದ ನಡವಳಿಕೆ ಸರಿಯಲ್ಲ. ತಕ್ಷಣ ಕ್ರಮ ಕೈಗೊಳ್ಳುವಂಥ ಕೆಲಸ ಮಾಡಬೇಕಾಗಿತ್ತು. ಸ್ವತಃ ಅವರ ಮನೆಯಲ್ಲಿರುವಂಥ CM ಹಾಗೂ ಮಾಜಿ CM ಹಾಗೂ ಮಾಜಿ PM ಒತ್ತಾಯ ಮಾಡ್ತಾ ಇದ್ದಾರೆ. ಆದರೂ ಕೇಂದ್ರ ಅಸಡ್ಡೆ ತೋರ್ತಾ ಇರೋದನ್ನು ನೋಡಿದ್ರೆ ಇದು ನೋವಿನ ಸಂಗತಿ ಅಂತ ಹೇಳಿದ್ದಾರೆ. ಇವರನ್ನ ಜನ ಹೇಗೆ ನಂಬ್ತಾರೆ ಎನ್ನುವ ಪ್ರಶ್ನೆಯನ್ನು ಕೂಡ RB Timmapur ಮುಂದಿಟ್ಟಿದ್ದಾರೆ.
ಆದಾಗ್ಯೂ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಇಂತಹ ಗಂಭೀರವಾದಂಥ ಪ್ರಕರಣಕ್ಕೆ ಎಲ್ಲೋ ಅವರು ಸೈಲೆಂಟ್ ಆಗ್ತಕ್ಕಂಥದ್ದು, ಮತ್ತೊಂದು ಕಾಣ್ತಾ ಇರೋದು ನೋಡಿದ್ರೆ ಇಂಥ ಹೀನಸ್ ಕೇಸ್ನಲ್ಲಿ ಆ ಕೇಂದ್ರ ಸರ್ಕಾರ ನಡವಳಿಕೆ ಸರಿಯಾದದ್ದಲ್ಲ. ತತ್ಕ್ಷಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಸ್ವತಃ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಿಗಳೇ ಒತ್ತಾಯ ಮಾಡ್ತಾರೆ ಅವ್ರ ಮನೆಯಲ್ಲಿದ್ದವರು. ಆದಾಗ್ಯೂ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಅಸಡ್ಡೆ ತೋರಿಸೋದು ನೋಡಿದರೆ ಇದು ಭಾಳ ನೋವು ಅನ್ನಿಸ್ತಿದೆ. ಇಂತಹ ಕೃತ್ಯಕ್ಕೆ ಕೇಂದ್ರ ಸರ್ಕಾರ ಹೋಗೋದು ನೋಡಿದರೆ ಜನತೆಗೆ ಏನನ್ನು ಕೊಡ್ತಾ ಇದ್ದಾರೆ? ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಇಂತಹ ಗಂಭೀರವಾದಂಥ ಪ್ರಕರಣಕ್ಕೆ ಎಲ್ಲೋ ಅವರು ಸೈಲೆಂಟ್ ಆಗಿ ಕಾಣ್ತಾ ಇರೋದು ನೋಡಿದ್ರೆ ಇಂಥ ಹೀನಸ್ ಕೇಸ್ನಲ್ಲಿ ಆ ಕೇಂದ್ರ ಸರ್ಕಾರ ನಡವಳಿಕೆ ಸರಿಯಾದದ್ದಲ್ಲ. ತತ್ಕ್ಷಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಸ್ವತಃ.